ರಂಭಾಪುರಿ ಶ್ರೀ ವಿರುದ್ಧ ಈಗ ಪ್ರಸಿದ್ಧ ಮಠಾಧೀಶರು ಮಾತಾಡ್ತಿದ್ದಾರೆ. ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತಾಡಬಾರ್ದಿತ್ತು. ರಂಭಾಪುರಿ ಶ್ರೀಗಳಿಗೆ eshwarananda puri swamiji ಈಗ ಟಾಂಗ್ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಮಾತಾಡಬಾರ್ದಿತ್ತು, ಪೊಲಿಟಿಕಲಿ ಅಥವಾ ಈ ರಾಜಕೀಯದ ವಿಚಾರವಾಗಿ ಸ್ವಾಮೀಜಿಗಳು ಮಾತಾಡಬಾರ್ದಿತ್ತು, ರಂಭಾಪುರಿ ಸ್ವಾಮೀಜಿ ಬಿಟ್ಟಿ ಭಾಗ್ಯ ಅಂತ ಹೇಳಬಾರ್ದಿತ್ತು ಅಂತ ಈಗ ಹೇಳ್ತಿದ್ದಾರೆ. ಬಡವರ ಪರ ಸಿದ್ದರಾಮಯ್ಯ ಕೆಲಸವನ್ನ ಮಾಡ್ತಾ ಇದ್ದಾರೆ, ಇದನ್ನ ಸಹಿಸದ ಮನಸ್ಸು ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಸ್ವಾಮೀಜಿ ಬಿಟ್ಟಿ ಭಾಗ್ಯ ಅಂತ ಸ್ಟೇಟ್ಮೆಂಟ್ ಕೊಟ್ರು. ಆ ಸ್ಟೇಟ್ಮೆಂಟ್ಗೆ ಈಗ eshwarananda puri swamiji ಟಾಂಗ್ ಕೊಟ್ಟಿದ್ದಾರೆ. ಪ್ರಸಿದ್ಧ ಮಠಾಧೀಶರು ಇದ್ರ ಬಗ್ಗೆ ಮಾತಾಡಬಾರ್ದಿತ್ತು, ಗ್ಯಾರಂಟಿ ಬಗ್ಗೆ ಮಾತಾಡಬಾರ್ದಿತ್ತು. ರಂಭಾಪುರಿ ಶ್ರೀ ವಿರುದ್ಧ ಈಶ್ವರಾನಂದಪುರಿ ಶ್ರೀಗಳು ಕಿಡಿಕಾರಿದ್ದಾರೆ. ಗ್ಯಾರಂಟಿ ಬಗ್ಗೆ ಮಾತಾಡಿದ್ರು, ಆದ್ರೆ ಈ ರೀತಿ ಮಾತಾಡಬಾರ್ದಿತ್ತು. ಗ್ಯಾರಂಟಿಯನ್ನ ಕೊಟ್ಟಿದೆ ಸರ್ಕಾರ, ಅದ್ರ ಬಗ್ಗೆ ಶ್ರೀಗಳು ಮಾತಾಡಬಾರ್ದಿತ್ತು ಅನ್ನುವಂಥ ಮಾತನ್ನ eshwarananda puri ಶ್ರೀಗಳು ಈಗ ಹೇಳಿರೋದು. ಟಾಂಗ್ ಕೊಟ್ಟಿದ್ದಾರೆ, ಕಿಡಿಕಾರಿದ್ದಾರೆ. ಇದ್ರ ಬಗ್ಗೆ ಆ ಸ್ಟೇಟ್ಮೆಂಟ್ ಕೊಡಬಾರ್ದಿತ್ತು, ಮಾತಾಡಬಾರ್ದಿತ್ತು ಆ ರೀತಿ ಅಂತ ಶ್ರೀಗಳು ಹೇಳಿದ್ದಾರೆ ನೋಡಿ.
ಮೊನ್ನೆ ನಾನು ಯಾವುದೋ ಒಂದು TV ಸಂದರ್ಶನದಲ್ಲಿ ನೋಡ್ತಾ ಇದ್ದೆ. ಈ ನಾಡಿನ ಪ್ರಸಿದ್ಧ ಮಠಾಧೀಶರೊಬ್ಬರು ಮಾತನಾಡ್ತಾ ಇದ್ರು, ಸಿದ್ದರಾಮಯ್ಯನವರು ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಜನರನ್ನ ಸೋಮಾರಿ ಮಾಡಿದ್ರು ಅಂತ ಹೇಳಿ ಆ ಸ್ವಾಮಿಗಳು ಮಾತನಾಡ್ತಾರೆ. ಬಹುಶಃ ಆ ಮಾತನ್ನು ಅವರು ಆಡಬಾರ್ದಾಗಿತ್ತು. ಯಾಕೆ ಅಂತ ಹೇಳಿದ್ರೆ, 2000 ರೂಪಾಯಿ ಹಣವನ್ನು ಹೆಣ್ಮಕ್ಳ ಕೈ ಕೊಟ್ಟು ಅವರಿಗೆ ಬಸ್ಸನ್ನು ಫ್ರೀ ಮಾಡಿ ಆ ಮಹಿಳೆಯ ಒಂದು ಆರ್ಥಿಕ ಸಬಲೀಕರಣಕ್ಕೆ ಅವರು ಕಾರಣರಾದ ಹೊರತು ಅದನ್ನು ನೀವು ಬಿಟ್ಟಿ ಭಾಗ್ಯ ಅಂತ ಹೇಳಿದರೆ ಅದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಆ ಪೂಜ್ಯ ಸ್ವಾಮೀಜಿಯವರಿಗೆ ಹೇಳಲಿಕ್ಕೆ ಬಯಸ್ತೀನಿ. ಬಡವರ ಪರವಾಗಿ ಕೆಲಸ ಮಾಡಿರುವಂಥ ಅವರು ಅನೇಕ ಭಾಗ್ಯಗಳನ್ನು ಕೊಟ್ಟರು. ಮೊನ್ನೆ ನಾನು ಯಾವ ಸಿದ್ದರಾಮಯ್ಯನವರು ಕೊಡ್ತಾ ಇದ್ದಾರೆ, ನನಗೊಂದು ಇದನ್ನಿಸ್ತು, ಯಾಕೆ ಒಂದು ಕಾನೂನು ಮಾಡಬಾರ್ದು ನೀವು ಅಂತೇಳಿ. ಯಾವ ಕಾನೂನಪ್ಪ ಅಂತ ಹೇಳಿದ್ರೆ, ಬಹುಮತ ಇರುವಂಥ ಒಂದು ಸರ್ಕಾರ, ಅದರ ಮುಖ್ಯಮಂತ್ರಿ ಆಗಿರುವಂಥವರು 5 ವರ್ಷ ಪೂರ್ಣ ಅವಧಿಗಿರುವಂಥ ಒಂದು ಕಾನೂನು ಮಾಡಿಬಿಟ್ರೆ ಒಳ್ಳೇದಾಗತ್ತೇನೋ ಹಾಗೆ ಅಂತೇಳಿ. ಇದು ಹೆಂಗಾಗಿದೆ ಅಂತ ಹೇಳಿದ್ರೆ, ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷ 2 ವರ್ಷ, 3 ವರ್ಷ, 2.5 ವರ್ಷ, 1 ವರ್ಷ ಕೊಡೋ ಥರ ಮಾಡಿಬಿಟ್ರೆ ಆ ಪದವಿಗೆ, ಆ ಒಂದು ಕುರ್ಚಿಗೆ ಒಂದು ಗೌರವ ಇರೋದಿಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮುಖ್ಯಮಂತ್ರಿಗಳು ಈ ರಾಜ್ಯದ ಕೆಲಸ ಮಾಡುವಂಥ, ಬಡವರ ಪರವಾಗಿ ಕೆಲಸ ಮಾಡುವಂಥ ಅನೇಕ ಕಾರ್ಯಕ್ರಮಗಳು ಅವರು ಇಟ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವರು ಕೊಡ್ತಾ.
ರಂಭಾಪುರಿ ಶ್ರೀ ವಿರುದ್ಧ ಈಗ ಪ್ರಸಿದ್ಧ ಮಠಾಧೀಶರು ಮಾತಾಡ್ತಿದ್ದಾರೆ. ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತಾಡಬಾರ್ದಿತ್ತು. ರಂಭಾಪುರಿ ಶ್ರೀಗಳಿಗೆ eshwarananda puri swamiji ಈಗ ಟಾಂಗ್ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಮಾತಾಡಬಾರ್ದಿತ್ತು, ಪೊಲಿಟಿಕಲಿ ಅಥವಾ ಈ ರಾಜಕೀಯದ ವಿಚಾರವಾಗಿ ಸ್ವಾಮೀಜಿಗಳು ಮಾತಾಡಬಾರ್ದಿತ್ತು, ರಂಭಾಪುರಿ ಸ್ವಾಮೀಜಿ ಬಿಟ್ಟಿ ಭಾಗ್ಯ ಅಂತ ಹೇಳಬಾರ್ದಿತ್ತು ಅಂತ ಈಗ ಹೇಳ್ತಿದ್ದಾರೆ. ಬಡವರ ಪರ ಸಿದ್ದರಾಮಯ್ಯ ಕೆಲಸವನ್ನ ಮಾಡ್ತಾ ಇದ್ದಾರೆ, ಇದನ್ನ ಸಹಿಸದ ಮನಸ್ಸು ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಸ್ವಾಮೀಜಿ ಬಿಟ್ಟಿ ಭಾಗ್ಯ ಅಂತ ಸ್ಟೇಟ್ಮೆಂಟ್ ಕೊಟ್ರು. ಆ ಸ್ಟೇಟ್ಮೆಂಟ್ಗೆ ಈಗ eshwarananda puri swamiji ಟಾಂಗ್ ಕೊಟ್ಟಿದ್ದಾರೆ. ಪ್ರಸಿದ್ಧ ಮಠಾಧೀಶರು ಇದ್ರ ಬಗ್ಗೆ ಮಾತಾಡಬಾರ್ದಿತ್ತು, ಗ್ಯಾರಂಟಿ ಬಗ್ಗೆ ಮಾತಾಡಬಾರ್ದಿತ್ತು. ರಂಭಾಪುರಿ ಶ್ರೀ ವಿರುದ್ಧ ಈಶ್ವರಾನಂದಪುರಿ ಶ್ರೀಗಳು ಕಿಡಿಕಾರಿದ್ದಾರೆ. ಗ್ಯಾರಂಟಿ ಬಗ್ಗೆ ಮಾತಾಡಿದ್ರು, ಆದ್ರೆ ಈ ರೀತಿ ಮಾತಾಡಬಾರ್ದಿತ್ತು. ಗ್ಯಾರಂಟಿಯನ್ನ ಕೊಟ್ಟಿದೆ ಸರ್ಕಾರ, ಅದ್ರ ಬಗ್ಗೆ ಶ್ರೀಗಳು ಮಾತಾಡಬಾರ್ದಿತ್ತು ಅನ್ನುವಂಥ ಮಾತನ್ನ eshwarananda puri ಶ್ರೀಗಳು ಈಗ ಹೇಳಿರೋದು, ಟಾಂಗ್ ಕೊಟ್ಟಿದ್ದಾರೆ, ಕಿಡಿಕಾರಿದ್ದಾರೆ. ಇದ್ರ ಬಗ್ಗೆ ಆ ಸ್ಟೇಟ್ಮೆಂಟ್ ಕೊಡಬಾರ್ದಿತ್ತು, ಮಾತಾಡಬಾರ್ದಿತ್ತು ಆ ರೀತಿ ಅಂತ ಶ್ರೀಗಳು ಹೇಳಿದ್ದಾರೆ ನೋಡಿ.
ಮೊನ್ನೆ ನಾನು ಯಾವುದೋ ಒಂದು TV ಸಂದರ್ಶನದಲ್ಲಿ ನೋಡ್ತಾ ಇದ್ದೆ. ಈ ನಾಡಿನ ಪ್ರಸಿದ್ಧ ಮಠಾಧೀಶರೊಬ್ಬರು ಮಾತನಾಡ್ತಾ ಇದ್ರು, ಸಿದ್ದರಾಮಯ್ಯನವರು ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಜನರನ್ನ ಸೋಮಾರಿ ಮಾಡಿದ್ರು ಅಂತ ಹೇಳಿ ಆ ಸ್ವಾಮಿಗಳು ಮಾತನಾಡ್ತಾರೆ. ಬಹುಶಃ ಆ ಮಾತನ್ನ ಅವರು ಆಡಬಾರ್ದಾಗಿತ್ತು. ಯಾಕೆ ಅಂತ ಹೇಳಿದ್ರೆ 2000 ರೂಪಾಯಿ ಹಣವನ್ನ ಹೆಣ್ಮಕ್ಳ ಕೈ ಕೊಟ್ಟು ಅವರಿಗೆ ಬಸ್ಸನ್ನು ಫ್ರೀ ಮಾಡಿ ಆ ಮಹಿಳೆಯ ಒಂದು ಆರ್ಥಿಕ ಸಬಲೀಕರಣಕ್ಕೆ ಅವರು ಕಾರಣರಾದ ಹೊರತು ಅದನ್ನು ನೀವು ಬಿಟ್ಟಿ ಭಾಗ್ಯ ಅಂತ ಹೇಳಿದರೆ ಅದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಆ ಪೂಜ್ಯ ಸ್ವಾಮೀಜಿಯವರಿಗೆ ಹೇಳಲಿಕ್ಕೆ ಬಯಸ್ತೀನಿ. ಬಡವರ ಪರವಾಗಿ ಕೆಲಸ ಮಾಡಿರುವಂಥ ಅವರು ಅನೇಕ ಭಾಗ್ಯಗಳನ್ನು ಕೊಟ್ಟರು. ಮೊನ್ನೆ ನಾನು ಯಾವ ಸಿದ್ದರಾಮಯ್ಯನವರು ಕೊಡ್ತಾ ಇದ್ದಾರೆ, ನನಗೊಂದು ಇದನ್ನಿಸ್ತು, ಯಾಕೆ ಒಂದು ಕಾನೂನು ಮಾಡಬಾರ್ದು ನೀವು ಅಂತೇಳಿ. ಯಾವ ಕಾನೂನಪ್ಪ ಅಂತ ಹೇಳಿದ್ರೆ, ಬಹುಮತ ಇರುವಂಥ ಒಂದು ಸರ್ಕಾರ, ಅದರ ಮುಖ್ಯಮಂತ್ರಿ ಆಗಿರುವಂಥವರು 5 ವರ್ಷ ಪೂರ್ಣ ಅವಧಿಗಿರುವಂಥ ಒಂದು ಕಾನೂನು ಮಾಡಿಬಿಟ್ರೆ ಒಳ್ಳೇದಾಗತ್ತೇನೋ ಹಾಗೆ ಅಂತೇಳಿ. ಇದು ಹೆಂಗಾಗಿದೆ ಅಂತ ಹೇಳಿದ್ರೆ, ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷ 2 ವರ್ಷ, 3 ವರ್ಷ, 2.5 ವರ್ಷ, 1 ವರ್ಷ ಕೊಡೋ ಥರ ಮಾಡಿಬಿಟ್ರೆ ಆ ಪದವಿಗೆ, ಆ ಒಂದು ಕುರ್ಚಿಗೆ ಒಂದು ಗೌರವ ಇರೋದಿಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮುಖ್ಯಮಂತ್ರಿಗಳು ಈ ರಾಜ್ಯದ ಕೆಲಸ ಮಾಡುವಂಥ, ಬಡವರ ಪರವಾಗಿ ಕೆಲಸ ಮಾಡುವಂಥ ಅನೇಕ ಕಾರ್ಯಕ್ರಮಗಳು ಅವರು ಇಟ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವರು ಕೊಡ್ತಾ.
ರಂಭಾಪುರಿ ಶ್ರೀ ವಿರುದ್ಧ ಈಗ ಪ್ರಸಿದ್ಧ ಮಠಾಧೀಶರು ಮಾತಾಡ್ತಿದ್ದಾರೆ. ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತಾಡಬಾರ್ದಿತ್ತು. ರಂಭಾಪುರಿ ಶ್ರೀಗಳಿಗೆ eshwarananda puri swamiji ಈಗ ಟಾಂಗ್ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಮಾತಾಡಬಾರ್ದಿತ್ತು, ಪೊಲಿಟಿಕಲಿ ಅಥವಾ ಈ ರಾಜಕೀಯದ ವಿಚಾರವಾಗಿ ಸ್ವಾಮೀಜಿಗಳು ಮಾತಾಡಬಾರ್ದಿತ್ತು, ರಂಭಾಪುರಿ ಸ್ವಾಮೀಜಿ ಬಿಟ್ಟಿ ಭಾಗ್ಯ ಅಂತ ಹೇಳಬಾರ್ದಿತ್ತು ಅಂತ ಈಗ ಹೇಳ್ತಿದ್ದಾರೆ. ಬಡವರ ಪರ ಸಿದ್ದರಾಮಯ್ಯ ಕೆಲಸವನ್ನ ಮಾಡ್ತಾ ಇದ್ದಾರೆ, ಇದನ್ನ ಸಹಿಸದ ಮನಸ್ಸು ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಸ್ವಾಮೀಜಿ ಬಿಟ್ಟಿ ಭಾಗ್ಯ ಅಂತ ಸ್ಟೇಟ್ಮೆಂಟ್ ಕೊಟ್ರು. ಆ ಸ್ಟೇಟ್ಮೆಂಟ್ಗೆ ಈಗ eshwarananda puri swamiji ಟಾಂಗ್ ಕೊಟ್ಟಿದ್ದಾರೆ. ಪ್ರಸಿದ್ಧ ಮಠಾಧೀಶರು ಇದ್ರ ಬಗ್ಗೆ ಮಾತಾಡಬಾರ್ದಿತ್ತು, ಗ್ಯಾರಂಟಿ ಬಗ್ಗೆ ಮಾತಾಡಬಾರ್ದಿತ್ತು. ರಂಭಾಪುರಿ ಶ್ರೀ ವಿರುದ್ಧ ಈಶ್ವರಾನಂದಪುರಿ ಶ್ರೀಗಳು ಕಿಡಿಕಾರಿದ್ದಾರೆ.
ಗ್ಯಾರಂಟಿ ಬಗ್ಗೆ ಮಾತಾಡಿದ್ರು, ಆದ್ರೆ ಈ ರೀತಿ ಮಾತಾಡಬಾರ್ದಿತ್ತು. ಗ್ಯಾರಂಟಿಯನ್ನ ಕೊಟ್ಟಿದೆ ಸರ್ಕಾರ, ಅದ್ರ ಬಗ್ಗೆ ಶ್ರೀಗಳು ಮಾತಾಡಬಾರ್ದಿತ್ತು ಅನ್ನುವಂಥ ಮಾತನ್ನ ಈಶ್ವರಾನಂದಪುರಿ ಶ್ರೀಗಳು ಈಗ ಹೇಳಿರೋದು. ಟಾಂಗ್ ಕೊಟ್ಟಿದ್ದಾರೆ, ಕಿಡಿಕಾರಿದ್ದಾರೆ ಇದ್ರ ಬಗ್ಗೆ. ಆ ಸ್ಟೇಟ್ಮೆಂಟ್ ಕೊಡಬಾರ್ದಿತ್ತು, ಮಾತಾಡಬಾರ್ದಿತ್ತು ಆ ರೀತಿ ಅಂತ ಶ್ರೀಗಳು ಹೇಳಿದ್ದಾರೆ ನೋಡಿ.
ಮೊನ್ನೆ ನಾನು ಯಾವುದೋ ಒಂದು TV ಸಂದರ್ಶನದಲ್ಲಿ ನೋಡ್ತಾ ಇದ್ದೆ. ಈ ನಾಡಿನ ಪ್ರಸಿದ್ಧ ಮಠಾಧೀಶರೊಬ್ಬರು ಮಾತನಾಡ್ತಾ ಇದ್ರು, ಸಿದ್ದರಾಮಯ್ಯನವರು ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಜನರನ್ನ ಸೋಮಾರಿ ಮಾಡಿದ್ರು ಅಂತ ಹೇಳಿ ಆ ಸ್ವಾಮಿಗಳು ಮಾತನಾಡ್ತಾರೆ. ಬಹುಶಃ ಆ ಮಾತನ್ನ ಅವರು ಆಡಬಾರ್ದಾಗಿತ್ತು. ಯಾಕೆ ಅಂತ ಹೇಳಿದ್ರೆ 2000 ರೂಪಾಯಿ ಹಣವನ್ನ ಹೆಣ್ಮಕ್ಳ ಕೈ ಕೊಟ್ಟು ಅವರಿಗೆ ಬಸ್ಸನ್ನು ಫ್ರೀ ಮಾಡಿ ಆ ಮಹಿಳೆಯ ಒಂದು ಆರ್ಥಿಕ ಸಬಲೀಕರಣಕ್ಕೆ ಅವರು ಕಾರಣರಾದ ಹೊರತು ಅದನ್ನು ನೀವು ಬಿಟ್ಟಿ ಭಾಗ್ಯ ಅಂತ ಹೇಳಿದರೆ ಅದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಆ ಪೂಜ್ಯ ಸ್ವಾಮೀಜಿಯವರಿಗೆ ಹೇಳಲಿಕ್ಕೆ ಬಯಸ್ತೀನಿ. ಬಡವರ ಪರವಾಗಿ ಕೆಲಸ ಮಾಡಿರುವಂಥ ಅವರು ಅನೇಕ ಭಾಗ್ಯಗಳನ್ನು ಕೊಟ್ಟರು. ಮೊನ್ನೆ ನಾನು ಯಾವ ಸಿದ್ದರಾಮಯ್ಯನವರು ಕೊಡ್ತಾ ಇದ್ದಾರೆ, ನನಗೊಂದು ಇದನ್ನಿಸ್ತು, ಯಾಕೆ ಒಂದು ಕಾನೂನು ಮಾಡಬಾರ್ದು ನೀವು ಅಂತೇಳಿ. ಯಾವ ಕಾನೂನಪ್ಪ ಅಂತ ಹೇಳಿದ್ರೆ, ಬಹುಮತ ಇರುವಂಥ ಒಂದು ಸರ್ಕಾರ, ಅದರ ಮುಖ್ಯಮಂತ್ರಿ ಆಗಿರುವಂಥವರು 5 ವರ್ಷ ಪೂರ್ಣ ಅವಧಿಗಿರುವಂಥ ಒಂದು ಕಾನೂನು ಮಾಡಿಬಿಟ್ರೆ ಒಳ್ಳೇದಾಗತ್ತೇನೋ ಹಾಗೆ ಅಂತೇಳಿ. ಇದು ಹೆಂಗಾಗಿದೆ ಅಂತ ಹೇಳಿದ್ರೆ, ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷ 2 ವರ್ಷ, 3 ವರ್ಷ, 2.5 ವರ್ಷ, 1 ವರ್ಷ ಕೊಡೋ ಥರ ಮಾಡಿಬಿಟ್ರೆ ಆ ಪದವಿಗೆ, ಆ ಒಂದು ಕುರ್ಚಿಗೆ ಒಂದು ಗೌರವ ಇರೋದಿಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮುಖ್ಯಮಂತ್ರಿಗಳು ಈ ರಾಜ್ಯದ ಕೆಲಸ ಮಾಡುವಂಥ, ಬಡವರ ಪರವಾಗಿ ಕೆಲಸ ಮಾಡುವಂಥ ಅನೇಕ ಕಾರ್ಯಕ್ರಮಗಳು ಅವರು ಇಟ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವರು ಕೊಡ್ತಾ.
ರಂಭಾಪುರಿ ಶ್ರೀ ವಿರುದ್ಧ ಈಗ ಪ್ರಸಿದ್ಧ ಮಠಾಧೀಶರು ಮಾತಾಡ್ತಿದ್ದಾರೆ. ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತಾಡಬಾರ್ದಿತ್ತು. ರಂಭಾಪುರಿ ಶ್ರೀಗಳಿಗೆ eshwarananda puri swamiji ಈಗ ಟಾಂಗ್ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಮಾತಾಡಬಾರ್ದಿತ್ತು, ಪೊಲಿಟಿಕಲಿ ಅಥವಾ ಈ ರಾಜಕೀಯದ ವಿಚಾರವಾಗಿ ಸ್ವಾಮೀಜಿಗಳು ಮಾತಾಡಬಾರ್ದಿತ್ತು, ರಂಭಾಪುರಿ ಸ್ವಾಮೀಜಿ ಬಿಟ್ಟಿ ಭಾಗ್ಯ ಅಂತ ಹೇಳಬಾರ್ದಿತ್ತು ಅಂತ ಈಗ ಹೇಳ್ತಿದ್ದಾರೆ. ಬಡವರ ಪರ ಸಿದ್ದರಾಮಯ್ಯ ಕೆಲಸವನ್ನ ಮಾಡ್ತಾ ಇದ್ದಾರೆ, ಇದನ್ನ ಸಹಿಸದ ಮನಸ್ಸು ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಸ್ವಾಮೀಜಿ ಬಿಟ್ಟಿ ಭಾಗ್ಯ ಅಂತ ಸ್ಟೇಟ್ಮೆಂಟ್ ಕೊಟ್ರು. ಆ ಸ್ಟೇಟ್ಮೆಂಟ್ಗೆ ಈಗ eshwarananda puri swamiji ಟಾಂಗ್ ಕೊಟ್ಟಿದ್ದಾರೆ. ಪ್ರಸಿದ್ಧ ಮಠಾಧೀಶರು ಇದ್ರ ಬಗ್ಗೆ ಮಾತಾಡಬಾರ್ದಿತ್ತು, ಗ್ಯಾರಂಟಿ ಬಗ್ಗೆ ಮಾತಾಡಬಾರ್ದಿತ್ತು. ರಂಭಾಪುರಿ ಶ್ರೀ ವಿರುದ್ಧ ಈಶ್ವರಾನಂದಪುರಿ ಶ್ರೀಗಳು ಕಿಡಿಕಾರಿದ್ದಾರೆ. ಗ್ಯಾರಂಟಿ ಬಗ್ಗೆ ಮಾತಾಡಿದ್ರು, ಆದ್ರೆ ಈ ರೀತಿ ಮಾತಾಡಬಾರ್ದಿತ್ತು. ಗ್ಯಾರಂಟಿಯನ್ನ ಕೊಟ್ಟಿದೆ ಸರ್ಕಾರ, ಅದ್ರ ಬಗ್ಗೆ ಶ್ರೀಗಳು ಮಾತಾಡಬಾರ್ದಿತ್ತು ಅನ್ನುವಂಥ ಮಾತನ್ನ ಈಶ್ವರಾನಂದಪುರಿ ಶ್ರೀಗಳು ಈಗ ಹೇಳಿರೋದು. ಟಾಂಗ್ ಕೊಟ್ಟಿದ್ದಾರೆ, ಕಿಡಿಕಾರಿದ್ದಾರೆ ಇದ್ರ ಬಗ್ಗೆ. ಆ ಸ್ಟೇಟ್ಮೆಂಟ್ ಕೊಡಬಾರ್ದಿತ್ತು, ಮಾತಾಡಬಾರ್ದಿತ್ತು ಆ ರೀತಿ ಅಂತ ಶ್ರೀಗಳು ಹೇಳಿದ್ದಾರೆ ನೋಡಿ.
ಆ ಮಾತು ಮೊನ್ನೆ ನಾನು ಯಾವುದೋ ಒಂದು TV ಸಂದರ್ಶನದಲ್ಲಿ ನೋಡ್ತಾ ಇದ್ದೆ. ಈ ನಾಡಿನ ಪ್ರಸಿದ್ಧ ಮಠಾಧೀಶರೊಬ್ಬರು ಮಾತನಾಡ್ತಾ ಇದ್ರು, ಸಿದ್ದರಾಮಯ್ಯನವರು ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಜನರನ್ನ ಸೋಮಾರಿ ಮಾಡಿದ್ರು ಅಂತ ಹೇಳಿ ಆ ಸ್ವಾಮಿಗಳು ಮಾತನಾಡ್ತಾರೆ. ಬಹುಶಃ ಆ ಮಾತನ್ನ ಅವರು ಆಡಬಾರ್ದಾಗಿತ್ತು. ಯಾಕೆ ಅಂತ ಹೇಳಿದ್ರೆ 2000 ರೂಪಾಯಿ ಹಣವನ್ನ ಹೆಣ್ಮಕ್ಳ ಕೈ ಕೊಟ್ಟು ಅವರಿಗೆ ಬಸ್ಸನ್ನು ಫ್ರೀ ಮಾಡಿ ಆ ಮಹಿಳೆಯ ಒಂದು ಆರ್ಥಿಕ ಸಬಲೀಕರಣಕ್ಕೆ ಅವರು ಕಾರಣರಾದ ಹೊರತು ಅದನ್ನು ನೀವು ಬಿಟ್ಟಿ ಭಾಗ್ಯ ಅಂತ ಹೇಳಿದರೆ ಅದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಆ ಪೂಜ್ಯ ಸ್ವಾಮೀಜಿಯವರಿಗೆ ಹೇಳಲಿಕ್ಕೆ ಬಯಸ್ತೀನಿ. ಬಡವರ ಪರವಾಗಿ ಕೆಲಸ ಮಾಡಿರುವಂಥ ಅವರು ಅನೇಕ ಭಾಗ್ಯಗಳನ್ನು ಕೊಟ್ಟರು. ಮೊನ್ನೆ ನಾನು ಯಾವ ಸಿದ್ದರಾಮಯ್ಯನವರು ಕೊಡ್ತಾ ಇದ್ದಾರೆ, ನನಗೊಂದು ಇದನ್ನಿಸ್ತು, ಯಾಕೆ ಒಂದು ಕಾನೂನು ಮಾಡಬಾರ್ದು ನೀವು ಅಂತೇಳಿ. ಯಾವ ಕಾನೂನಪ್ಪ ಅಂತ ಹೇಳಿದ್ರೆ, ಬಹುಮತ ಇರುವಂಥ ಒಂದು ಸರ್ಕಾರ, ಅದರ ಮುಖ್ಯಮಂತ್ರಿ ಆಗಿರುವಂಥವರು 5 ವರ್ಷ ಪೂರ್ಣ ಅವಧಿಗಿರುವಂಥ ಒಂದು ಕಾನೂನು ಮಾಡಿಬಿಟ್ರೆ ಒಳ್ಳೇದಾಗತ್ತೇನೋ ಹಾಗೆ ಅಂತೇಳಿ. ಇದು ಹೆಂಗಾಗಿದೆ ಅಂತ ಹೇಳಿದ್ರೆ, ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷ 2 ವರ್ಷ, 3 ವರ್ಷ, 2.5 ವರ್ಷ, 1 ವರ್ಷ ಕೊಡೋ ಥರ ಮಾಡಿಬಿಟ್ರೆ ಆ ಪದವಿಗೆ, ಆ ಒಂದು ಕುರ್ಚಿಗೆ ಒಂದು ಗೌರವ ಇರೋದಿಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮುಖ್ಯಮಂತ್ರಿಗಳು ಈ ರಾಜ್ಯದ ಕೆಲಸ ಮಾಡುವಂಥ, ಬಡವರ ಪರವಾಗಿ ಕೆಲಸ ಮಾಡುವಂಥ ಅನೇಕ ಕಾರ್ಯಕ್ರಮಗಳು ಅವರು ಇಟ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವರು ಕೊಡ್ತಾ.